ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಸಮಾಸಗಳ ಬಗ್ಗೆ ಅಧ್ಯಯನ ಮಾಡೋಣ. SSLC ವ್ಯಾಕರಣ ಸಮಾಸ. ಎರಡು ಅಥವಾ ಅನೇಕ ಪದಗಳನ್ನು ಅರ್ಥಕ್ಕನುಸಾರವಾಗಿ ಸೇರಿಸಿ ಒಂದೇ ಪದವನ್ನಾಗಿ ಮಾಡುವ ಪ್ರಕ್ರಿಯೆಯನ್ನು ಸಮಾಸ ಅಂತ ಕರಿತೇವೆ. ಮೊದಲ ಪದವನ್ನು ಪೂರ್ವಪದ ಅಂತ ಕರಿತೀವಿ, ಎರಡನೇ ಪದವನ್ನು ಉತ್ತರ ಪದ. ಇನ್ನು ಸಮಾಸದ ವಿಧಗಳು: ತತ್ಪುರುಷ ಸಮಾಸ, ಪೂರ್ವಪದ ನಾಮಪದ ಆಗಿರ್ಬೋದು, ಉತ್ತರ ಪದ ಪ್ರಧಾನ ನಾಮಪದ. ನೆಕ್ಸ್ಟ್ ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಬಹುವ್ರೀಹಿ ಸಮಾಸ ಮತ್ತು ಗಮಕ ಸಮಾಸಗಳು. ನೆಕ್ಸ್ಟ್ ಒಂದನೇದು ತತ್ಪುರುಷ ಸಮಾಸ. ಪೂರ್ವಪದ ನಾಮಪದ, ಉತ್ತರ ಪದ ನಾಮಪದ. ಉತ್ತರ ಪದದ ಅರ್ಥ ಪ್ರಧಾನವಾಗಿರಬಹುದು. ನಾಮಪದ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ, ಒಂದು ಸ್ಥಳ, ಒಂದು ಪ್ರಾಣಿ ಇತ್ಯಾದಿ ಹೆಸರುಗಳು. ರಾಮ, ಮನೆ, ಮರ, ಬೆಟ್ಟ, ತಾವರೆ, ದೈವ. ಬೆಟ್ಟದಾವರೆ, ತಲೆನೋವು, ಪೂದೋಟ, ಸ್ವಾಮಿದ್ರೋಹ, ಧನಹರಣ, ಪರಧನ, ದೈವಭಕ್ತಿ, ಕಾಲುಬಳೆ. ಬೆಟ್ಟದಾವರೆಯನ್ನು ಬಿಡಿಸಿ ಬರೆದಾಗ ಬೆಟ್ಟ ಪ್ಲಸ್ ತಾವರೆ, ತಲೆಯಲ್ಲಿ ಪ್ಲಸ್ ನೋವು, ಈ ರೀತಿ. ನೆಕ್ಸ್ಟ್ ಬರುವುದು ಕರ್ಮಧಾರೆಯ ಸಮಾಸ. ಪೂರ್ವಪದ ಗುಣವಾಚಕ, ಉತ್ತರ ಪದ ನಾಮಪದ. ಗುಣವಾಚಕ ಅಂದರೆ ವಸ್ತುಗಳ ಗುಣ, ಸ್ವಭಾವ, ರೀತಿಗಳನ್ನು ತಿಳಿಸುವ ಪದಗಳು. ಉದಾಹರಣೆಗೆ ಕೆಂಪು, ದೊಡ್ಡ, ಹಿರಿದು, ಈ ರೀತಿ. ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಇಮ್ಮಾವು, ಇನಿದು ಮಾವು, ಹೊಸಗನ್ನಡ, ಹೊಸತು ಪ್ಲಸ್ ಕನ್ನಡ, ಕಟ್ಟೆಕಾಂತ, ಕಡಿದು ಪ್ಲಸ್ ಏಕಾಂತ, ನಲ್ಕುದುರೆ, ನಲಿತು ಪ್ಲಸ್ ಕುದುರೆ. ನೆಕ್ಸ್ಟ್ ಮೂರನೇ ಸಮಾಸ ದ್ವಿಗು ಸಮಾಸ. ಪೂರ್ವಪದ ಸಂಖ್ಯಾವಾಚಕ, ಉತ್ತರ ಪದ ನಾಮಪದ. ಸಂಖ್ಯಾವಾಚಕ ಅಂದರೆ ಸಂಖ್ಯೆಯನ್ನು ಹೇಳುವ ಪದಗಳು. ಉದಾಹರಣೆಗೆ 1, 2, 3, ಷಟ್ ಅಥವಾ ಸಪ್ತ. ಕೆಲವೊಂದಿಷ್ಟು ಉದಾಹರಣೆ ಇಲ್ಲಿವೆ. ಮೂಗಾವುದು, 3 ಪ್ಲಸ್ ಗಾವುದು, ಸಪ್ತ ಸ್ವರಗಳು, ಸಪ್ತಗಳಾದ ಸ್ವರಗಳು. ಮುಕ್ಕಣ್ಣು, 3 ಪ್ಲಸ್ ಕಣ್ಣು, ಈ ರೀತಿ. ಇನ್ನು ನಾಲ್ಕನೇದು ಅಂಶಿ ಸಮಾಸ. ಪೂರ್ವಪದ ಅಂಶ, ಉತ್ತರ ಪದ ಅಂಶಿ, ಒಂದು ಭಾಗ. ಅಂಶ ಅಂದರೆ ಒಂದು ಭಾಗ, ಉದಾಹರಣೆ ಕಾಲು, ತಲೆ. ಅಂಶಿ ಅಂದರೆ ಒಂದು ಭಾಗದಲ್ಲಿ ಮತ್ತೊಂದು ಭಾಗ, ಹಿಂಗಾಲು, ಮುಂಗಾಲು, ಈ ರೀತಿ.
ಉದಾಹರಣೆಗಳು: ಕಡೆಹಣ್ಣು, ಕಣ್ಣು ಪ್ಲಸ್ ಕಡೆ, ಅಂಗೈ, ಕೈಯ ಪ್ಲಸ್ ಅಡಿ, ನಡುರಾತ್ರಿ, ರಾತ್ರಿಯ ಪ್ಲಸ್ ನಡು. ಈ ರೀತಿ ಕೆಲವೊಂದಿಷ್ಟು ಉದಾಹರಣೆಗಳು. ನೆಕ್ಸ್ಟ್ ಬರೋದು ಐದನೇದು ದ್ವಂದ್ವ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳಿದ್ದು ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿರಬೇಕು. ಗಿರಿವನ ದುರ್ಗಗಳು, ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗಗಳು. ಮಾದ್ರ ಮಾಗಧ ಯಾದವರು, ಮಾದ್ರರು ಮಾಗಧರು ಯಾದವರು. ಹನುಮ ಭೀಮ ರಾಮರು, ಹನುಮ ಪ್ಲಸ್ ಭೀಮ ಪ್ಲಸ್ ರಾಮನು. ನೆಕ್ಸ್ಟ್ ಕ್ರಿಯಾ ಸಮಾಸ. ಪೂರ್ವಪದ ನಾಮಪದ, ಉತ್ತರ ಪದ ಕ್ರಿಯಾಪದ. ಕ್ರಿಯಾಪದ ಅಂದರೆ ಭಾಷೆಯಲ್ಲಿ ಕ್ರಿಯೆಯನ್ನು ತಿಳಿಸುವ ಪದಗಳು. ಉದಾಹರಣೆಗೆ ತೆರೆ, ಮುಚ್ಚು, ಏರಿಸು, ಕೇಳಿ ಬರುತ್ತಾನೆ, ನೋಡುತ್ತಾನೆ, ಮೈಮುಚ್ಚು, ಕೈಗೊಳ್ಳುವುದು, ಕೈಯಾನು. ಮೈಯನ್ನು ಪ್ಲಸ್ ಮುಚ್ಚು, ಕೈಯನ್ನು ಪ್ಲಸ್ ಕೊಳ್ಳುವುದು, ಕೈಯನ್ನು ಪ್ಲಸ್ ಅನು. ನೆಕ್ಸ್ಟ್ ಬರುವುದು ಬಹುವ್ರೀಹಿ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅನ್ಯಪದ ಪ್ರಧಾನವಾಗುತ್ತದೆ. ಹನೆಗನ್ನ, ದಿನಪಸುತ, ಧನುಜರಿಪತು, ಮಹಿಪತಿ. ಇದನ್ನು ಬಿಡಿಸಿ ಬರೆದಾಗ ಹಣೆಯಲ್ಲಿ ಕಣ್ಣು ಉಳ್ಳವನು ಅವನು ಹಣೆಗನ್ನ ಅಂದರೆ ಶಿವ. ದಿನಪನ ಸುತನಾವನು ಅವನು ದಿನಪಸುತ ಕರ್ಣ. ಇವು ಕೆಲವೊಂದಿಷ್ಟು ಉದಾಹರಣೆಗಳು. ನೆಕ್ಸ್ಟ್ ಬರುವುದು ಗಮಕ ಸಮಾಸ. ಪೂರ್ವಪದ ಸರ್ವನಾಮ ಅಥವಾ ಕೃದಂತ ಉತ್ತರ ಪದ ನಾಮಪದ. ಆ ಕಲ್ಲು, ಅದು ಪ್ಲಸ್ ಕಲ್ಲು. ಈ ಬೆಕ್ಕು, ಇದು ಪ್ಲಸ್ ಬೆಕ್ಕು. ಇದಿಷ್ಟು ವಿದ್ಯಾರ್ಥಿಗಳೇ ಸಮಾಸಗಳು ಮತ್ತು ಅವುಗಳ ವಿಧಗಳು.